Hi friends, welcome back to my YouTube channel. ಒಬ್ರದ್ದು ಬರ್ತಡೇ ಇದೆ ಪಾಪುದು, ಅಲ್ಲಿಗೆ ಹೋಗಬೇಕು ನೋಡಿ. ರೆಡಿ ಆಗಿದ್ದೀವಿ. ಈಗ ಟೈಮ್ ಬಂದು ಮುಂದೆ 7:30 ಆಗಿದೆ. ಇವಾಗ ಹೋಗಬೇಕು ನೋಡಿ. ರೆಡಿ ಆಗಿದ್ದೀವಿ ಎಲ್ಲ. ಸಣ್ಣ ನೋಡಿ ನೋಡಿ ನೋಡಿ, ಇವರು ನಮ್ಮ ಅಕ್ಕ. ಈಗ ಹೋಗಬೇಕು, ಆಟೋ ಬರ್ತಿದೆ. ಹೋಗಿ ಅಲ್ಲಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್. ನೋಡಿ, ಇವ್ರು ನಮ್ಮ ಅಕ್ಕ, ನಮ್ಮ ಯಜಮಾನ್ರು ಅವ್ರ ಅಕ್ಕ, ಇವರು ನಮ್ಮ ಭಾವನ ಹೆಂಡ್ತಿ. ಈಗ ಹೋಗ್ತಾ ಇದೀವಿ ಫ್ರೆಂಡ್ಸ್, ಆಟೋ ಬರ್ತಾ ಇದೆ, ಹೋಗ್ಬೇಕು ನೋಡಿ. ಹಾಯ್ ಹೇಳಕ್ಕ.
ಹಾಯ್.
ಇವರೇ ನಮ್ಮ ಅಕ್ಕ. Friends, welcome back to my YouTube channel. ನೋಡಿ, ಈಗ ಒಂದು ಬರ್ತಡೇಗೆ ಹೋಗ್ತಾ ಇದ್ದೀವಿ, ರೆಡಿ ಆಗ್ತಾ ಇದ್ದೀವಿ. ನಾವು ರೆಡಿ ಆಗಾಯ್ತು, ನಮ್ಮ ಅಕ್ಕ ರೆಡಿ ಆಗ್ತಾ ಇದ್ದಾರೆ.
ಯಾರು?
ಆಟೋ ಬಂತು ಫ್ರೆಂಡ್ಸ್, ಇವಾಗ ಹೋಗ್ಬೇಕು. ಫ್ರೆಂಡ್ಸ್ ಹೋಗ್ತಾ ಇದೀವಿ. Hi friends, welcome back to my YouTube channel. ನಮ್ಮ ಅಕ್ಕನ ಮನೆಗೆ ಬಂದಿದ್ವಿ ಇವತ್ತು ಬೆಳಗ್ಗೆ. ಪಾಪು ಮಲಗಿದ್ದಾಳೆ ನೋಡಿ. ಎದುರುಗಡೆ ಮನೆ ಪಾಪು ಓಡ್ ಬಂದಿದ್ದಾಳೆ, ಅಮ್ಮ ಅಂತಿದ್ದಾಳೆ. ಹಾಯ್ ಹೇಳು. ಹಾಯ್ ಏನು ಕೈಯಿಂದ ಹಾಯ್ ಹೇಳಿ ಹಿಂಗೆ. ಲಾಲಿಪಾಪ್ ಇವಳಿಗೂ ಅಲ್ಲಿಂದ ಕರ್ಕೊಬಂದ್ವಿ ಇವತ್ತು ಇಲ್ಲೇ ಆಟ ಆಡಲಿ ಅಂತ. ನೋಡಿ ಹೆಂಗೆ ನೋಡ್ತಿದ್ದಾಳೆ. ಸಿರಿ ರಸ್ತೆ ನೋಡ್ಕೊಂಡು ಕುತ್ಕೊಂಡಿದ್ದಾಳೆ ಹಿಂಗೆ. ನೋಡಿ ಇವಳು ಪಾಪು. ಇದು ನಮ್ಮ ಅಕ್ಕನ ಮನೆ. ಇಲ್ಲಿ ದೇವಸ್ಥಾನ ಇದೆ ನೋಡಿ, ನಾಗಪ್ಪ ದೇವಸ್ಥಾನ. ಯಾರಿಗೆ ಚಿನ್ನ ಅನ್ನೋದು ನೀನು? ಸಿರಿಗ? ನಿಮ್ಮ ನಾಯಿ ಹೆಸ್ರೇನು? ಸಿರಿ. ನನ್ನ ಹೆಸರು ಪುಷ್ಪ. ನಿನ್ನ ಹೆಸರು? ಕಪ್ ತಿನ್ಕೊಂಡು ಹೆಂಗೆ ಹತ್ವಿ ಮಂಗನ್ ಥರ ಆಡ್ತಿದ್ದಾಳೆ. ಕಾಲು ಸ್ಟ್ರೈಟ್ ಮಾಡು ಬಂಗಾರಿ. ಏನು ತಿಂತಿರೋದು ನೀನು? ಕಬ್ಬು. ಅಕ್ಕ ಹೇಳ್ಕೊಟ್ಲು, ಹೇಳ್ದೆ.
ಇಲ್ಲ, ನಾನು ಹೇಳ್ಕೊಟ್ಟಿಲ್ಲ. ಇನ್ನೊಂದ್ಸಲ ಎಲ್ಲ.
ಸ್ಮೈಲ್ ಮಾಡು, ಸ್ಮೈಲ್. ಫೋಸು. ನಿಮ್ಮ ಅಪ್ಪನ ಹೆಸ್ರೇನು? ಅಮ್ಮನ ಹೆಸರು? ನಿನ್ನ ಹೆಸರು? ನಿನ್ನ ಹೆಸ್ರೇನು? ಸಾನ್ವಿ. ಹೆಂಗೆ ಮಕ್ಕಂಡಿದ್ದಾಳೆ ಇವಳು ಹೊಸ್ಲತ್ರ. ಸಿರಿ.
ನೋಡಿ, ಹಿಂಗೆ ಮಕ್ಕೊಳೋದು. ಸಿರಿ, ಯಾಕೆ ಬೇಜಾರಾಗಿ ಮಕ್ಕೊಂಡಿರೋದು ನೀನು? ಸಿರಿ, ಪಪ್ಪ ಬಂದ ನೋಡಿಲ್ಲಿ. ಬಾಯ್ ರಜಾ. ಹಾಂ, ಬಾಯ್. ನೋಡಿ, ಎಷ್ಟು ನೆನಪಿದಲ್ಲ ನಿಂಗೆ ಪಪ್ಪ ಹೋಗೋದು ಬರೋದು. ರಜಾ, ಬಾಯ್ ರಜಾ.
ಬಾಯ್.
ಹೋದ ಬಿಡು ರಾಜ, ನಿಮ್ಮಪ್ಪ ಇಲ್ಲ ಹೋಯ್ತು. ಹಾಯ್ ಸಿರಿ, ಇಲ್ಲಿ ನೋಡಿಲ್ಲಿ ಸಿರಿ. ನೋಡಿ ಫ್ರೆಂಡ್ಸ್, ನಮ್ಮ ಫ್ರಿಜ್ ಇದೆ. ನೀಟಾಗಿ ಕ್ಲೀನ್ ಮಾಡಿ ಸೆಟಪ್ ಮಾಡಿದ್ದೀನಿ. ಮೇಲ್ಗಡೆ ಸಕ್ಕರೆ, ಬೇಳೆಕಾಳು, ಟೀ ಪುಡಿ ಅವೆಲ್ಲ ಇಟ್ಟಿರ್ತೀನಿ ಹಾಳಾಗಬಾರ್ದು ಅಂತ. ಕೆಳಗಡೆ ಫ್ರಿಜ್ಜಲ್ಲಿ ತರಕಾರಿಗಳು, ಬೀನ್ಸು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸೌತೆಕಾಯಿ, ಬದನೆಕಾಯಿ, ಟೊಮೊಟೊ, ಪುದೀನ ಎಲ್ಲ ಸ್ಟೋರ್ ಮಾಡಿಟ್ಟಿದ್ದೀನಿ. ಸೈಡಿಗೆ ಪೂಜೆಗೆ ಹೂವೆಲ್ಲ ಇಡ್ತೀನಿ. ಈ ಕಡೆ ಸೈಡೆಲ್ಲ ಹಾಲೆಲ್ಲ ಇಟ್ಟಿದ್ದೀನಿ ನೋಡಿ. ಮೊಸರು, ಎಲೆ ಎಲ್ಲ ಇಟ್ಕೋತೀನಿ. ಈ ಕಡೆ ಶುಂಠಿ, ಈ ಕಡೆ ಚಕ್ಕೆ ಮಸಾಲೆ ಎಲ್ಲ ಇಡ್ತೀನಿ ಹಾಳಾಗಬಾರ್ದು ಅಂತ. ಇದೇ ನೋಡಿ ನಮ್ಮ ಮನೆ ಪುಟ್ಟ ಫ್ರಿಜ್. ಹಾಗೆ ನಮ್ಮಪ್ಪ ಮೀನು ತೊಗೊಬಂದಿದ್ದರು, ಅರ್ಧ ಫ್ರೈಗೆ ಅರ್ಧ ಸಾರಿಗೆ ಅಂತ. ಅವರೇ ಮಸಾಲೆ ಹಚ್ಚಿ ಇಡ್ತಾ ಇದ್ದಾರೆ ನೋಡಿ. 2, 3, 4, 5, 6, 7, 8. ಮರ ಹಿಡ್ಕೊಂಡು ಆಟಾಡ್ತಾರೆ ಯಾರು? ನಿನ್ ಗಲೀಜಾ? ನಿನ್ ಬ್ಯಾಡ್ ಗರ್ಲ ಗುಡ್ ಗರ್ಲ? ಮತ್ತು ಅದು ಎತ್ತಿಡು. ಎಷ್ಟು ಸಲ ಹೇಳೋದು ಎತ್ತಿಡು ಅಂತ? ಕೈ ಕಟ್, ಬಾಯಿ ಮುಚ್ಚ. ಕಣ್ಣಲ್ಲಿದೆ, ಮೂಗು, ಬಾಯಿ, ಕೂದಲು, ಕಾಲು, ಕೈ, ಹಲ್ಲು, ಕಿವಿ, ಕಿವಿ, ಸರ, ಬಳೆ, ಬಳೆ, ಹಣೆಬಟ್ಟು, ಕೆನ್ನೆ, ಬಟ್ಟೆ, ಕಾಲ್ಗೆಜ್ಜೆ. ಅಮ್ಮ ಎಲ್ಲಿ? ಅಪ್ಪ ಕೆಲ್ಸಕ್ಕೆ ಹೋಗಿತ್ತಾ? ಸಿರಿ ಎಲ್ಲಿದ್ದಾಳೆ? ನಿಮ್ಮ ಅಪ್ಪನ ಹೆಸ್ರೇನಾ? ಅಮ್ಮನ ಹೆಸರು? ನಿಮ್ಮ ತಾತ ಹೆಸರು?
ಆಮೇಲೆ ಇನ್ನೊಂದು ತಾತನ ಹೆಸರು? ಅಜ್ಜಿ ಹೆಸರು? ಊಟ ಮಾಡಿದ್ರಾ? ಏನು ತಿಂದೆ? ಹಾಂ, ಸಾರು ಮಮ್ಮು ಚುಚ್ಚಿ ತಿಂದ್ಬಿಟ್ರಾ? ನಿನಗೆ ಯಾವಾಗಲೂ ಚುಚ್ಚಿದಾಗ್ಯಾ ನಾನೇನ ಅಲ್ವಾ? ಉಗುರು ಬಣ್ಣ ಎಲ್ಲಿದೆ? ಪ್ಯಾಂಟು, ಕಿವಿದು. ಅಮ್ಮ ಏನನ್ನತ್ ನಿನಗೆ? ಬಳುಗಳು ಆತತ. ಏನಾಯ್ತು ಕಾಲಿಗೆ? ಹಂಗೆಲ್ಲ ಹೆಜ್ಜೆಲಿ ಹಾಕಬಾರ್ದು ಯಪ್ಪ, ಇಲ್ಲಿ ನೋಡ್ತಾರೆ ಅವರು, ಥೂ ಅಂತಾರಮ್ಮ. ದಡ್ಡಿ ಇವಳು, ಶೇಮ್ ಮಾಡಿ ಅವಳಿಗೆಲ್ಲರೂ. ಬುದ್ಧಿ ಇಲ್ವಾ ನಿನಗೆ? ಐತಾ ಇಲ್ಲ? ಮತ್ತೆ ಯಾರು ಹಂಗೆ ಮಾಡ್ತಾರಾ? ಇಡು ಅಲ್ಲಿ, ತೆಗ್ದಿದ್ದ ಜಾಗದಲ್ಲಿ ಇಡು, ಇಡು. ಎದ್ದು ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ನೋಡಿ ಮತ್ತೆ ಹೋದ್ಲು ನೋಡಿ.
ಬಳೆ ಬಳೆ.
ಯಾಕೆ ಇದಕ್ಕೆ ಕಷ್ಟ ಸತಾಯಿಸ್ತೀಯಾ? ಅಮ್ಮ, ನಿನಗೆ ಎಷ್ಟು ಇಷ್ಟ ಸಿರಿ? ಅಷ್ಟು ಮಾತಾಡ್ಸು ಸಿರಿ ಹತ್ರ.
ಬಾ, ಬರ್ತೀನಿ. ಬೋಯ್ ಬೋಯ್.
ನಮ್ಮದು ಸಿರಿ.
ಹಾಯ್.
ಊಟ ಆಯ್ತಾ? ನೋಡಿ ಫ್ರೆಂಡ್ಸ್, ಇದು ಚೂಟಿ ಫ್ರೂಟಿ ನಾನೇ ಮಾಡಿರೋದು. ನಿಮಗೆ ಯಾರಿಗಾರ ಈ ರೆಸಿಪಿ ಬೇಕು ಅನ್ನೋರು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆ ರೆಸಿಪಿನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನೋಡಿ. Thank you for watching. Love you, bye.